Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನಿಲ್ಲಿ ನಮ್ಮ ಮನೆ ದೇವರಿಗೆ ಹೋಗ್ತಾ ಇರೋದು ಚಂದ್ರಗುತ್ತಿಗೆ. ತುಂಬ ಸಲ ತೋರಿಸಿದ್ದೀನಿ. ಪ್ರತಿ ಸಲವೂ ನಾನು ಹೋದಾಗ ಆ ದೇವಸ್ಥಾನನ ನಿಮಗೆ ತೋರಿಸ್ತಾನೆ ಇರ್ತೀನಿ. ನಮ್ಮೂರಿಂದ ಬಸ್ ಹತ್ತಬೇಕಾದ್ರೆ ನಮ್ಗೆ ಸೀಟ್ ಸಿಕ್ಕಿರಲಿಲ್ಲ, ಅದಕ್ಕೋಸ್ಕರ ಅಲ್ಲಿ ವಿಡಿಯೋ ಮಾಡಿಲ್ಲ. ಇದು ನಾನು ವಿಡಿಯೋ ಮಾಡಿರೋದು ಬಂದು ಶಿಕಾರಿಪುರದಿಂದ, ಶಿಕಾರಿಪುರ ಬಸ್ ಸ್ಟ್ಯಾಂಡ್ ಇದು ನೋಡ್ತಾ ಇರ್ಬೋದು. ಅಲ್ಲಿಂದ ನನಗೆ ಪ್ರತಿ ಸಲವೂ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ ಅಲ್ವಾ, ಇದಕ್ಕೂ ಈ ಸಲ ದೇವಸ್ಥಾನಕ್ಕೆ ಹೋಗಿದ್ದಕ್ಕೂ ತುಂಬ ಒಂಥರ ಡಿಫ್ರೆಂಟ್ ಇತ್ತು, ಚೆನ್ನಾಗಿತ್ತು ಮಾತ್ರ. ಅಂದರೆ ಯಾವತ್ತೂ ಈ ಥರದ ಎಕ್ಸ್ಪೀರಿಯೆನ್ಸ್ ಆಗಿರಲಿಲ್ಲ. ನಾನು ಫ್ರಂಟ್ ಕೂತ್ಕೊಂಡಿದ್ದೆ. ಹೋಗ್ತಾನೂ ಅಷ್ಟೇ ಬರ್ತಾನೂ ಅಷ್ಟೇ, ಅದೇನೋ ಗೊತ್ತಿಲ್ಲ, ಫ್ರಂಟಲ್ಲೇ ನಮ್ಮ ಸೀಟ್ ಸಿಕ್ಕಿತ್ತು. ಮತ್ತು ನೋಡೋಕ್ಕೂ ಚೆನ್ನಾಗಿತ್ತು. ನನಗೆ ಈ ಥರ ಎಲ್ಲ ಟ್ರಾವೆಲಿಂಗ್ ಮಾಡೋಕ್ಕೆ ತುಂಬ ಇಷ್ಟ ಬಸ್ಸಲ್ಲಿ. ಆಮೇಲೆ ಅವರು ಸಾಂಗೆಲ್ಲ ಹಾಕಿದ್ರು. ಬಸ್ಸಲ್ಲಿ ತುಂಬ ಕಡಿಮೆ ಸಾಂಗೆಲ್ಲ ಹಾಕೋದು. ಈ ಸಲ ಯಾಕೋ ತುಂಬ ಹೋಗ್ತಾನೂ ಸಾಂಗ್ ಕೇಳಿಕೊಂಡೇ ಹೋದೆ, ಬರ್ತಾನೂ ಸಾಂಗ್ ಕೇಳ್ಕೊಂಡೇ ಬಂದೆ. ಚೆನ್ನಾಗಿತ್ತು ಒಂಥರ ಈ ಸಲದ ಎಕ್ಸ್ಪೀರಿಯೆನ್ಸು. ನೋಡಿ ಇಲ್ಲಿ ಶಿಕಾರಿಪುರದಿಂದ ಮುಂದೆ ಇದು ನಾನು ವೀಡಿಯೋ ಮಾಡ್ತಾ ಇರೋದು. ಆ ಕಡೆ ಸೈಡೆಲ್ಲ ನೀವು ಹೋಗ್ಬಿಟ್ರೆ ಫುಲ್ ಹಸಿರು ಹಸಿರು ಹಸಿರುನೇ, ಎಲ್ಲೋದ್ರೂ ಗಿಡ ಮರಗಳು, ಹೊಲ ಗದ್ದೆ ಮತ್ತು ಕೆರೆ ಇದನ್ನೇ ನೋಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಆ ಕಡೆ ನೋಡೋದಕ್ಕೆ. ಅಂದರೆ ಈ ಸಿರ್ಸಿ, ಸೊರಬ, ಚಂದ್ರಗುತ್ತಿ, ಸಿದ್ದಾಪುರ ಈ ಕಡೆ ಸೈಡೆಲ್ಲ ಹೋದರೆ ಫುಲ್ ನೀವು ಈ ಥರನೇ ನೋಡ್ಬೋದು. ನಾನು ನೋಡಿದ ಪ್ರಕಾರ ಶಿಕಾರಿಪುರ ದಾಟಿದ್ರೆ ಸಾಕು, ಇದೇ ಥರ ಕಾಣಿಸುತ್ತೆ. ತುಂಬ ಚೆನ್ನಾಗಿತ್ತು, ನೋಡ್ತಾ ಇರ್ಬೋದು. ಇದೆಲ್ಲ ಅಲ್ಲಿ ಆ ಡ್ರೈವರ್ ಇದ್ದಾರಲ್ವ, ಅವರು ಅಷ್ಟೇ ತುಂಬ ಚೆನ್ನಾಗಿ ಮಾತಾಡಿಸ್ತಾಯಿದ್ರು ಮತ್ತು ಸಾಂಗೆಲ್ಲ ತುಂಬ ಚೆನ್ನಾಗಿ ಹಾಕ್ತಾಯಿದ್ರು. ಒಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಈ ಸಲ ನನಗೆ. ನೋಡಿ ಈ ಮರಗಳಿದಾವಲ್ಲ, ವೀಡಿಯೋದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ವೀಡಿಯೋ ಮಾಡ್ಕೋಬೇಕಾದ್ರೆ ನಮ್ಮ ಮನೆಯವ್ರು ಅಂತಿದ್ರು, ಸಾಲುಮರದ ತಿಮ್ಮಕ್ಕ ಇಲ್ಲೇ ಬಂದು ಮರಗಳನ್ನ ನೆಟ್ಟಿರೋದನ್ನ ನೋಡು, ಅದಕ್ಕೆ ಸಾಲಕ್ಕೂ ಮರಗಳೇ ಇದ್ದಾವೆ ಅಂತ ಹೇಳ್ತಾಯಿದ್ರು. ಅಷ್ಟು ಚೆನ್ನಾಗಿದೆ ಅಲ್ಲಿ ಆ ಕಡೆ ಸೈಡೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಮಳೆಗಾಲದ ಟೈಮಲ್ಲಿ ಹೋದ್ರಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಈ ಟೈಮಲ್ಲೇ ಈ ಥರ, ಇನ್ನು ಮಳೆಗಾಲದ ಟೈಮಲ್ಲಿ ಕೇಳಬೇಕಾ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ದೇವಸ್ಥಾನದ ಹತ್ರ ಬಂದ್ವಿ, ನೋಡ್ತಾ ಇರ್ಬೋದು. ನನ್ನ ಬ್ಯಾಕ್ ಕ್ಯಾಮ್ರಾ ಸ್ವಲ್ಪ ಸರಿ ಇಲ್ಲ, ಬ್ಲರಾಗಿ ಕಾಣಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸದ್ಯಕ್ಕಂತೂ ಮೊಬೈಲ್ ತಗೊಳಕ್ಕಾಗಲ್ಲ, ನೋಡೋಣ ಆದಾಗ.
ಊಟಕ್ಕೆ ತಗೊಬರ್ತಾರೆ. ಈಗ ಎಲ್ಲರೂ ಕೂತ್ಕೊಂಡು ಉಣ್ತಾರೆ. ತಗೊಬಾ ಅಂದ್ರೆ ಬರಲ್ಲ. ನಾನು ಯಾವ್ದಾರು ಕೂಟ ಉಣ್ತಾನೆ ಬಿಡು.
ಹೂಣ್ಣು. ಆ ಹುಡ್ಗಗೆ ಯಾರು ಇಲ್ರಿ, ಅನಾಥ ಪಾಪ.
ಹ್ಞೂ. ಇದು ಹಂಗಂದ್ರೆ ನಾನು ಉಟ್ಕೊಂಡನೆಲ್ಲ ಮಮ್ಮಿ.
ಆ ಹುಡುಗ ಊಟ ಮಾಡಿ ಒಂದು ವಾರ ಆತು, ಕೊಡ್ರಿ ಅಂತೀನಿ ನಾನು.
ಹ್ಞೂ. ಅಯ್ಯೋ, ನಾನು ಹೇಳ್ತೇನೆ ಉಂಡಿ ಊಟಕ್ಕೆ.
ಹ್ಞೂ.
ಅಪ್ರೂಪಕ್ಕೆ ಹೊರ ಕರ್ಕೊಂಡ್ ಬಂದಿರ್ತಿ, ಹೆಂಡ್ತಿ ಕರ್ಕೊಂಡು ಹೋಟ್ಲಾಗ ತಿನ್ಸಾನ.
ಅಪ್ಪಿ, ದೇವಸ್ಥಾನಕ್ಕೆ ಬಂದಾಗ ಇಲ್ಲಿ ಊಟ ಮಾಡ್ಬೇಕು ನೀನು, ಗೊತ್ತಾಕತಿ ಏನೇನಲ್ಲ.
ಹಾಂ, ಅಯ್ಯೋ
ಅಲ್ಲೇ ಸ್ಪೆಷಲ್ ನೋಡೋಣ, ವೆರೈಟಿ ವೆರೈಟಿ ಯಾರು ಜಾಸ್ತಿ ತಂದಿರ್ತಾರೆ ಅಂತ ಹೇಳಿ ಅವ್ರ ಹತ್ರ ಹೋಗೋದು.
ಹಂಗೆ
ಹೋಟ್ಲಾಗ ಯಾವಾಗ ತಿನ್ನೋದಿಲ್ಲ ನಾವು.
ಏನು ದಿನ ಹೋಟ್ಲಾಗೆ ತಿನ್ನಕ್ಕೆ ಹೋಗ್ತೀವ?
ದಿನ ತಿಂದಿರು ಹೋಟ್ಲಾಗ ತಿಂತೇವೆ ತಾನೆ.
ಹ್ಞೂ
ದೇವಸ್ಥಾನದಾಗ ಒನ್ ಟೈಮ್ ತಿಂದವ. ದೇವಸ್ಥಾನದ ಊಟ ತಿನ್ನೋ.
ಮುಚ್ಕೊಂಡು ಹೋಗಬಿಟ್ಟು.
ಈ ಸೈಡಿಂದ ಹೋಗ್ರಿ, ಯಾವ ಐತಿ ಹಿಂಗೆ ಹಿಂಗೆ ಈ ಸೈಡಿಂದ ಹೋಗ್ರಿ.
ಈ ಕಡೆ ಬಾಲೆ ಚಂದು.
ಬನ್ನಿ.
ಏ ಹೌದಲ್ವ?
ಏ ಹಾವು.
ಕಟಿ ಬಿತ್ತು ಮೇಲಿಂದ.
ಈ ವರ್ಷನೇ ಜನ ಕಮ್ಮಿ ಇರೋದು. ಹುಣ್ಣಿಮೆ ದಿವಸ ಐತೆನೋ ಯಾಕೋ ಭಾಳ ಕಮ್ಮಿ ಕಾಣ್ತಾರೆ. ಎರಡನ್ನೂ ಓಡಿಸ್ಕೊಂಡ್ ಬರ್ತೀಯಾ? ತಗೋ.
ಏನ್ ನೋಡು.
ಬ್ಲರ್ ಬಂದತ್ ಕಣೆ ಮುಖನ. ಅಲ್ಲಿ ಬಂತು ಮುಖ ಅಷ್ಟು ತಕೊಂಡು ಕ್ಲಿಯರ್ ಬಂದಿಲ್ಲ ಇದು. ಇಲ್ಲಿಂದ ತೆಗೀರಿ.
ಹ್ಞೂ.
ಈ ಥರ ಬಂಡಾರ ಹಚ್ಕೊಬೇಕು.
ಯಾವ ಥರ?
ನೋಡಲ್ಲ, ಕೂದಲ ದಾಟಿ ಹೋಗ್ಯಾವ. ನಮ್ದು ಹಂಗಾಗೈತೇನೋ.
ಇಲ್ಲ, ನನಗೊಂದು ಸ್ವಲ್ಪ ಜಾಸ್ತಿ ಆಗೈತೆನಾ.
ಅಲ್ಲಿ ಏನು ಸುಮ್ಮನೆ ಒಪ್ಪ ಹಂಗೆ ಬಡಿತಾರಪ್ಪ. ಹಾಂ, ನಿಂತ್ಕೊಂಡ್ರೆ ಹಂಗೆ.
ಮತ್ತೆ ಓಕೆ ಅಂತ ಕುಡಿಯಕ್ಕೆ ಬರ್ತಿತ್ತಾ? ನಿಂತ್ಕೊಂಡಾರ ಕುಡಿದ್ರ.
ಈಗ ಹೋಗ್ತಾ ಕುಡಿದ್ರೆ ಏನಾದ್ರು ಚಲ್ತತ?
ಹ್ಞೂ.
ಗೋಲ್ಡ್ ಐತೆನಾ?
ಚೆಲ್ತೈತೆ, ಚೆನ್ನಾಗೈತೆ.
ನೋಡಿದ್ರಲ್ವ, ದೇವಸ್ಥಾನದಲ್ಲಿ ಈ ಸಲ ತುಂಬ ಜನ ಕಡಿಮೆ ಇದ್ದರು. ಯಾಕಂದರೆ ನೆಕ್ಸ್ಟ್ ಹುಣ್ಣಿಮೆ ಇತ್ತಲ್ಲ, ಅದಕ್ಕೋಸ್ಕರ ಅಂತ ಅನಿಸುತ್ತೆ. ಅಲ್ಲಿಂದ ಬಂದು ವಡೆ ಮತ್ತು ಟೀ ತಿಂದ್ಕೊಂಡು ಅದಾದಮೇಲೆ ಇಡ್ಲಿ ತಿನ್ನೋಣ ಅಂತ ಅಂದ್ಕೊಂಡೆ. ಅವ್ರು ಊಟ ಮಾಡಿದ್ರು. ಅಲ್ಲಿ ಸ್ವಲ್ಪನೂ ಊಟ ಚೆನ್ನಾಗಿರಲಿಲ್ಲ. ಯಾರಾದರೂ ಆ ಸೈಡ್ ಹೋದರೆ ದಯವಿಟ್ಟು ಊಟ ಮಾಡೋಕ್ಕೆ ಹೋಗಬೇಡಿ. ಅಲ್ಲಿಂದ ಬಂದು ಈ ಸೊರಬ ಸೈಡ್ ಬಂದು ಬೇಕಾದರೆ ಊಟ ಮಾಡಿ. ಅಲ್ಲಂತೂ ಊಟ ತುಂಬ ಚೆನ್ನಾಗೇ ಇರಲಿಲ್ಲ, ನನಗಂತೂ ಇಷ್ಟನೇ ಆಗಲಿಲ್ಲ. ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಈ ಹೋಗ್ತಾ ಇರಬೇಕಾದ್ರೂ ಕೂಡ ಫ್ರಂಟಲ್ಲೇ ಸೀಟ್ ಸಿಕ್ಕಿತ್ತು. ಆ ಡ್ರೈವರ್ ಮಾತ್ರ ತುಂಬ ಚೆನ್ನಾಗಿ ಮಾತಾಡಿಸ್ತಾಯಿದ್ರು, ನನಗಂತೂ ತುಂಬ ಇಷ್ಟ ಆಯಿತು. ಫ್ರಂಟಲ್ಲಿ ಕುತ್ಕೊಂಡಿರೋದಕ್ಕೆ ಆ ಒಂದು ವೈಬ್ ಬೇರೆ ಥರನೇ ಇತ್ತು. ಅದು ನಂಗೆ ಹೇಳೋಕ್ಕೆ ಆಗಲ್ಲ, ಅಷ್ಟು ನಾನು ಖುಷಿಯಾಗಿದ್ದೆ ಆವತ್ತಿನ ದಿವಸ. ನೋಡಿ, ಬಸ್ಸಲ್ಲಿ ತುಂಬ ರಶ್ ಆಗಿತ್ತು. ಅಲ್ಲಿಂದ ಬಂದು ಅಡುಗೆ ಮಾಡಿಕೊಂಡು ಊಟ ಮಾಡಿ ಮಲ್ಕೊಳ್ಳೋದ್ರಲ್ಲಿ ಸುಸ್ತಾಗೋಯಿತು. ಅವತ್ತೇನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.